ಶಾಸಕ ಬಸನಗೌಡ ಪಾಟೀಲ್ ಅವರ ಉಚ್ಚಾಟನೆ ಖಂಡಿಸಿ ನಾನಾ ಹಿಂದೂಪರ ಸಂಘಟನೆಗಳು, ಕಾರ್ಯಕರ್ತರು ಹಾಗೂ ಯತ್ನಾಳ್ ಅಭಿಮಾನಿಗಳು ಪ್ರತಿಭಟನೆ ನಡೆಸಿದರು. ವಿಜಯಪುರ ಜಿಲ್ಲೆ ದೇವರ ಹಿಪ್ಪರಗಿಯಲ್ಲಿ ಪಟ್ಟಣದ ಮೊರೆ ಹನುಮಂತರಾಯ್ ವೃತ್ತದಿಂದ ಕಾರ್ಯಕರ್ತರು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರಿಗೆ ಧಿಕ್ಕಾರ ಕೂಗು ಡಾಕ್ಟರ್ ಅಂಬೇಡ್ಕರ್ ವೃತ್ತದಲ್ಲಿ ಸಭೆ ಸೇರಿಸಿದರು. ದೇವರ ಹಿಪ್ಪರಗಿ ಮತಕ್ಷೇತ್ರದಲ್ಲಿ ನಾಗರಾಳ ಹುಲಿ ಎಂದು ಹೆಸರುವಾಸಿಯಾಗಿರುವ ಬಸನಗೌಡ ಪಾಟೀಲ್ ಅವರನ್ನು ಶೀಘ್ರದಲ್ಲೇ ಪಕ್ಷದಲ್ಲಿ ಸೇರಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಬರುವ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯತ್ ಎಲೆಕ್ಷನ್ನಲ್ಲಿ ಬಿಜೆಪಿಗೆ ತಕ್ಕ ಉತ್ತರ ಕೊಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಕರ್ನಾಟಕ ರಾಜ್ಯದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಎಲ್ಲವನ್ನು ಮಾತಾಡಿದಕ್ಕೆ ಅವರಿಗೆ ಕೊಟ್ಟಂತ ಶಿಕ್ಷೆ ಏನಂದ್ರೆ, ಕೇಂದ್ರದ ಶಿಸ್ತು ಸಮಿತಿಯವರು ಇವತ್ತು ಉಚ್ಚಾಟನೆ ಮಾಡಿದ್ದಾರೆ ಆರು ವರ್ಷ. ಅದಕ್ಕೆ ನಾನು ಅವ್ರಿಗೆ ಕೇಳ ಬಯಸ್ತಾ ಇದ್ದೀನಿ, ಇಲ್ಲಿ ನಡೀತಕ್ಕಂಥ ಅಪ್ಪ ಮಕ್ಕಳ ಒಂದು ಹೊಂದಾಣಿಕೆ, ಒಂದು ಪಕ್ಷದ ಅಧ್ಯಕ್ಷ ಹೇಗಿರಿಯನ್ನು ಹೊಂದಿದಂಥ ವಿಜಯೇಂದ್ರ ಅವರು ಇನ್ನೊಂದು ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ರಾಜ್ಯದಲ್ಲಿ ಪಕ್ಷವನ್ನು ಮುನ್ನಡೆಸ್ತಾರೆ, ಅಂಥವ್ರು ಬೇಕಾ ನಿಮಗೆ? ಮತ್ತು ಅವರು ಭ್ರಷ್ಟರ ಜೊತೆ ಹೊಂದಾಣಿಕೆ ಆಗ್ತಾ ಇದ್ದಾರೆ, ಅಂಥವ್ರು ಬೇಕಾ ನಿಮಗೆ? ನೀವು ಹೇಳೋದು ಕುಟುಂಬಶಾಹಿ ರಾಜಕಾರಣ ಇರಬಾರ್ದು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ, ಮತ್ತು ಹೊಂದಾಣಿಕೆ ರಾಜಕಾರಣ ಇರಬಾರ್ದು, ಭ್ರಷ್ಟಾಚಾರ ರಹಿತ ಇರಬೇಕು. ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಮೂಲ ಮಂತ್ರ ಅಂದ್ರೆ ನಾವು ಹಿಂದೂಗಳ ಪರವಾಗಿ ಅಂತ ಹೇಳ್ತೀರಿ. ನೀವು ಹೇಳೋದು ಅದನ್ನ, ಮತ್ತು ಅದನ್ನೇ ಮಾಡಿ ಮಾಡಿಕೊಂಡು ನಡೀತಕ್ಕಂಥ ಬಸನಗೌಡರನ್ನ ಇವತ್ತು ಉಚ್ಚಾಟನೆ ಮಾಡ್ತೀರಿ ಯಾಕಂತ ನಮಗೆ ಪ್ರಶ್ನೆ. ಇಡೀ ಚಾಮರಾಜನಗರ ಹಿಡಿದು ಬೀದರ್ ತನಕ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಯಾವತ್ತು ಬಸನಗೌಡರು ನನ್ನ ಪರವಾಗಿ ಪ್ರತಿಭಟನೆ ಮಾಡಿ ಅಂತ ಎಲ್ಲಿ ಕರೆ ಕೊಡ್ಲಿಲ್ಲ. ಇವರು ಸ್ವಯಂ ಪ್ರೇರಿತವಾಗಿ ಚಾಮರಾಜಪೇಟೆಯಿಂದ ಹಿಡಿದು ಬೀದರ್ ತನಕ ಮಾಡ್ತಾ ಇದ್ದಾರೆ. ಮತ್ತು ಇವಾಗ ಕರಾವಳಿ ಭಾಗದಲ್ಲಿ ಕೂಡ ಬಸನಗೌಡರು ಅವರು ಉಚ್ಚಾಟನೆಯನ್ನು ಖಂಡಿಸ್ತಾ ಇದ್ದಾರೆ. ಮೊನ್ನೆ ನನಗೆ ಕರಾವಳಿ ಭಾಗದ ಒಬ್ಬ ಜಿಲ್ಲಾ ಉಪಾಧ್ಯಕ್ಷರು ಮಾತಾಡಿದ್ರು, ಬಸನಗೌಡ ಪಾಟೀಲ್ರು ಇಲ್ಲ ಅಂದ್ರೆ ಹಿಂದುತ್ವನೇ ಇದ್ದಂಗಿಲ್ಲ, ಬಸನಗೌಡ ಪಾಟೀಲ್ ಇಲ್ಲ ಅಂದ್ರೆ ಕರಾವಳಿ ಭಾಗದಲ್ಲಿ bjp ಜೀರೋ ಆಗ್ತದ. ಅದಕ್ಕೆ ನಾವು ಮುಂದೊಂದು ದಿನ ಏನಾದ್ರೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಹಿಂದುತ್ವದ ಪಕ್ಷ ಕಟ್ಟಿದರೆ ನಾವು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಅವ್ರ ಜೊತೆ ಕೈ ಜೋಡಿಸ್ತೇವೆ ಅಂತ ಹೇಳಿದ್ರು. ಅದಕ್ಕೆ ಬಸನಗೌಡರು ಕೂಡ ಹೇಳಿದ್ದಾರೆ, ನಾನು ಯಾವುದೇ ಪಕ್ಷವನ್ನು ಈ ಸದ್ಯಕ್ಕೆ ಕಟ್ಟತಕ್ಕಂತ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಇದ್ದಂತ ಪಕ್ಷವನ್ನೇ ನಾನು ರಿಪೇರಿ ಮಾಡ್ತೀನಿ, ಇದ್ದಂತ ಭ್ರಷ್ಟರನ್ನು ಹೊರಗೆ ಹಾಕ್ತೇವೆ, ಇದ್ದಂತ ಒಂದು ಹೊಂದಾಣಿಕೆ ರಾಜಕಾರಣ ರಾಜಕಾರಣಿಗಳನ್ನು ನಾವು ನಿರ್ಮೂಲನೆ ಮಾಡ್ತಕ್ಕಂತ ಒಂದು ವಿಷಯದಲ್ಲಿ ಮತ್ತೆ ನನ್ನ ಹೋರಾಟ ನಿಲ್ಲುವುದಿಲ್ಲ ಅಂತ ಹೇಳಿದ್ದಾರೆ. ಈ ಹೋರಾಟ ನಿರಂತರವಾಗಿರುತ್ತೆ.
ಈ ಹೋರಾಟದಲ್ಲಿ ಕಾಶಿಪತಿ ಕುದುರೆ ಕಾಸು ವಾಡೆದಮನಿ, ಗುರುರಾಜ್ ಅಕಳವಾಡಿ, ಕಾಸುಗೌಡ ಜಲಕತ್ತಿ, ಮಾಂತೇಶ್ ವಂದಲ್, ಶ್ರೀಧರ್ ನಾಡಗೌಡ, ಸಂಗನಗೌಡ ಬಿರಾದಾರ್, ವಿನೋದ್ ಗೌಡ ಪಾಟೀಲ್, ಮಡು ದೇಸಾಯಿ, ರವಿ ಪಾಟೀಲ್, ಸಂತೋಷ್, ವಿವಿಧ ಸಂಘಟನೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.